ಎಲ್ರಿಗೂ ಮೊದಲಾಗಿ good morning and thank you so much ಇಲ್ಲಿವರೆಗೂ ಬಂದಿರೋದಕ್ಕೆ. ಅಂಡ್ ನನ್ನ ಫಸ್ಟ್ ಮೂವಿಯಿಂದಾನು ಇಲ್ಲಿವರೆಗೂ ಪ್ರತಿಯೊಬ್ಬರ ಜೊತೆ ನಂಗೊಂದು ಸ್ಪೆಷಲ್ ಬಾಂಡಿಂಗ್ ಇದೆ ನಿಮ್ಗಳ ಜೊತೆ. ಅಂಡ್ ನನ್ ನಮ್ ಕಂಟೆಂಟ್ ನ ಯಾವಾಗ್ಲೂ ತುಂಬಾ ಪ್ರೀತಿಯಿಂದ ಪ್ರಮೋಟ್ ಮಾಡಿದೀರಾ. ಆ, ಇವಾಗ ನಮ್ಮ ರಾಯಲ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಸೊ ಒಂದು ಮಗು ಆ, ಇವಾಗ ತಾನೇ ಹುಟ್ಟಿದೆ, ನಿಮ್ ಮುಂದೆ ಕರ್ಕೊಂಬಂದ್ ಬಿಡ್ತಾ ಇದೀವಿ. ನೀವೇ ಕೈ ಇಟ್ಕೊಂಡು ಅದು ದಡ ಸೇರಿಸ್ಬೇಕು. ಫಸ್ಟ್ ಆಫ್ ಆಲ್ ನಾವಿಲ್ಲೆಲ್ಲ ಕೂತಿರೋದಕ್ಕೆ ಮೇನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್. ಅವ್ರ ಬ್ಯಾನರ್ ಅಲ್ಲಿ ನನಗೆ ಎರಡನೇ ಸಿನಿಮಾ ದಿನಕರ್ ಸರ್ ಅಂಡರ್ ಅವ್ರ ಡೈರೆಕ್ಷನ್ ಆಕ್ಟ್ ಮಾಡಕ್ ಸಿಕ್ಕಿದ್ದು ಫಸ್ಟ್ ಆಫ್ ಆಲ್ ನಾನು ಪುಣ್ಯ ಅಂತಾನೆ ಹೇಳ್ತೀನಿ. Because ನನ್ನ ಅರ್ಲಿ ಸ್ಟೇಜಸ್ ಆಫ್ ಕೆರಿಯರ್ Kannada industry one of the like ದಿಗ್ಗಜರು ಅಂತ ಹೇಳ್ಬೋದು. ಸೊ ಅವ್ರ ಅಂಡರ್ ಅಲ್ಲೆಲ್ಲ ನಾನು ಕಲ್ತಿದ್ದು ನನಗೆ ಲೈಕ್ ತುಂಬಾ ನನ್ನ ಕೆರಿಯರ್ಗೆ ತುಂಬಾ ಹೆಲ್ಪ್ ಆಯ್ತು. ಅಂಡ್ ರಾಯಲ್ ಸಿನಿಮಾ ತುಂಬಾ ರಾಯಲ್ ಆಗಿ ಬಂದಿದೆ. ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ಸ್ ಜಯಣ್ಣ ಸರ್ ಆಗ್ಲಿ, ಭೋಗಣ್ಣ ಸರ್ ಆಗ್ಲಿ, ಇವತ್ತರೆಗೂ ನಾವು ಕೇಳಿರೋದು ಒಂದು ಇಲ್ಲ ಅಂತ ಹೇಳಿಲ್ಲ. ರಾಯಲ್ ಆಗಿ ಸ್ಪೆಂಡ್ ಮಾಡಿದ್ದಾರೆ ಮೂವಿಲಿ. ಅಂಡ್ ನಮ್ ದಿನಕರ್ ಸರ್ ಅಷ್ಟೇ, ಅವ್ರ ವಿಷನ್ ನ ನಮ್ಗಳ ಮೂಲಕ ತೋರಿಸಿದಾರೆ. ಅವರು ಅಷ್ಟೇ, ಅವ್ರು ಅನ್ಕೊಂಡಿರೋದು ಬರೋವರೆಗೂ ಬಿಟ್ಟಿಲ್ಲ. ಅಂಡ್ ಮೂವಿಯಲ್ಲಿ ಮಾಡಿರೋ ಪ್ರತಿಯೊಬ್ರು ಆರ್ಟಿಸ್ಟ್ ನಮ್ಮ ಮೂವಿಗೆ ಡೆಡಿಕೇಟ್ ಮಾಡಿದ್ದಾರೆ. ಎವ್ರಿ ಸೆಕೆಂಡ್ ಸಿನಿಮಾ ಬಿಟ್ಟು ಆ, ಬೇರೆ ಏನು ನಾವು ಯೋಚನೆನೂ ಮಾಡಿಲ್ಲ. ಅಷ್ಟು ಹಾನೆಸ್ಟ್ ಆಗಿ ಕೆಲಸ ಮಾಡಿದೀವಿ. ಅಂಡ್ ನೀವೆಲ್ಲರೂ ಅಷ್ಟೇ, ಆಕ್ಚುಲಿ ನೀವು ಎಲ್ಲ ನಮ್ಮ ಪಾರ್ಟ್ ಆಫ್ our family. ಯಾವಾಗ್ಲೂ ಆ, ಜನಕ್ಕೆ ಮತ್ತೆ ಸಿನಿಮಾ ಟೀಮ್ಗೆ ಮಧ್ಯೆ ಇರೋದು ನೀವೇ. So you are the extension. So ಪ್ರೀತಿಯಿಂದ ನಮ್ಮ ಸಿನಿಮಾನ ಎಲ್ರಿಗೂ ತಲುಪಿಸಿ. ಅಂಡ್ ಈಗ ಆಲ್ರೆಡಿ ಮೂರ್ ಸಾಂಗ್ ರಿಲೀಸ್ ಆಗಿದೆ. ಆ, ಟಾಂಗ್ ಟಾಂಗ್ ಆಗಿರ್ಬೋದು, ಆ, ನಾನೇ ಕೃಷ್ಣ ನಾನೇ ಶ್ಯಾಮ್ ಆಗಿರ್ಬೋದು, ಈಗ ಮೊನ್ನೆ ರಿಲೀಸ್ ಆಗಿದೆ ಆಟಮ್ ಬಾಂಬ್ ಸಾಂಗ್ ಆಗಿರ್ಬೋದು. ಮೂರು ತ್ರೀ ಡಿಫ್ರೆಂಟ್ ಜಾನರ್ಸ್. ಮೂರು ಆ, ತುಂಬಾ ಚೆನ್ನಾಗಿ ಪ್ರೀತಿಯಿಂದ ರಿಸೀವ್ ಆಗಿದೆ. ಅಂಡ್ ಟಾಂಗ್ ಟಾಂಗ್ ಸಾಂಗ್ ಅಂತೂ ಆ, ತುಂಬಾನೇ ಹಿಟ್ ಆಗಿದೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿ ಹುಕ್ ಸ್ಟೆಪ್ ವೈರಲ್ ಆಗ್ತಾ ಇದೆ. ಅಂಡ್ ನಮ್ಮ ಸೆಲೆಬ್ರಿಟೀಸ್, ನಮ್ಮ ಇಂಡಸ್ಟ್ರಿಯಲ್ಲಿರೋ ತುಂಬಾ ಜನ ಆರ್ಟಿಸ್ಟ್ ಆಗಿರ್ಬೋದು, ಲೈಕ್ ಅಂಡ್ ಈವನ್ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ತುಂಬಾ ಪ್ರೀತಿಯಿಂದ ಕರೆದು ನನ್ನ ಜೊತೆ ಕೊಲಾಬ್ರೇಷನ್ ಅಲ್ಲಿ ವಿಡಿಯೋಸ್ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೂ ಎಲ್ಲ thanks. And ಯಾವಾಗ್ಲೇ ಡೌನ್ ಆದಾಗ್ಲೂ ನಮ್ ಟೀಮ್ಗೆ ನಿಮ್ನೆಲ್ಲ ಮೀಟ್ ಮಾಡಿದಾಗ ನೀವು ಕೊಡೋ ಲೈಕ್ ಇಲ್ಲ ಆಗತ್ತೆ ಅಂತ ಸಪೋರ್ಟ್ ಮಾಡೋದು ಮಾಡೋದ್ರಿಂದ ನಮ್ಗೊಂದು ಸ್ಪಾರ್ಕ್ ಬರ್ತಾ ಇರೋದು. ಸೊ ಟ್ವೆಂಟಿ ಫೋರ್ತ್ ವರ್ಗೆ ಆ ಸ್ಪಾರ್ಕ್ ಕಂಟಿನ್ಯೂ ಆಗ್ತಾ ಇರಲಿ. ಎಲ್ರಿಗೂ ಮೊದಲಾಗಿ good morning and thank you so much ಇಲ್ಲಿವರೆಗೂ ಬಂದಿರೋದಕ್ಕೆ. ಅಂಡ್ ನನ್ನ ಫಸ್ಟ್ ಮೂವಿಯಿಂದಾನು ಇಲ್ಲಿವರೆಗೂ ಪ್ರತಿಯೊಬ್ಬರ ಜೊತೆ ನಂಗೊಂದು ಸ್ಪೆಷಲ್ ಬಾಂಡಿಂಗ್ ಇದೆ ನಿಮ್ಗಳ ಜೊತೆ. ಅಂಡ್ ನನ್ ನಮ್ ಕಂಟೆಂಟ್ ನ ಯಾವಾಗ್ಲೂ ತುಂಬಾ ಪ್ರೀತಿಯಿಂದ ಪ್ರಮೋಟ್ ಮಾಡಿದೀರಾ. ಆ, ಇವಾಗ ನಮ್ಮ ರಾಯಲ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಸೊ ಒಂದು ಮಗು ಆ, ಇವಾಗ ತಾನೇ ಹುಟ್ಟಿದೆ, ನಿಮ್ ಮುಂದೆ ಕರ್ಕೊಂಬಂದ್ ಬಿಡ್ತಾ ಇದೀವಿ. ನೀವೇ ಕೈ ಇಟ್ಕೊಂಡು ಅದು ದಡ ಸೇರಿಸ್ಬೇಕು. ಫಸ್ಟ್ ಆಫ್ ಆಲ್ ನಾವಿಲ್ಲೆಲ್ಲ ಕೂತಿರೋದಕ್ಕೆ ಮೇನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್. ಅವ್ರ ಬ್ಯಾನರ್ ಅಲ್ಲಿ ನನಗೆ ಎರಡನೇ ಸಿನಿಮಾ ದಿನಕರ್ ಸರ್ ಅಂಡರ್ ಅವ್ರ ಡೈರೆಕ್ಷನ್ ಆಕ್ಟ್ ಮಾಡಕ್ ಸಿಕ್ಕಿದ್ದು ಫಸ್ಟ್ ಆಫ್ ಆಲ್ ನಾನು ಪುಣ್ಯ ಅಂತಾನೆ ಹೇಳ್ತೀನಿ. Because ನನ್ನ ಅರ್ಲಿ ಸ್ಟೇಜಸ್ ಆಫ್ ಕೆರಿಯರ್ Kannada industry one of the like ದಿಗ್ಗಜರು ಅಂತ ಹೇಳ್ಬೋದು. ಸೊ ಅವ್ರ ಅಂಡರಲ್ಲೆಲ್ಲ ನಾನು ಕಲ್ತಿದ್ದು ನನಗೆ ಲೈಕ್ ತುಂಬಾ ನನ್ನ ಕೆರಿಯರ್ಗೆ ತುಂಬಾ ಹೆಲ್ಪ್ ಆಯ್ತು. ಅಂಡ್ ರಾಯಲ್ ಸಿನಿಮಾ ತುಂಬಾ ರಾಯಲ್ ಆಗಿ ಬಂದಿದೆ. ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ಸ್ ಜಯಣ್ಣ ಸರ್ ಆಗ್ಲಿ, ಭೋಗಣ್ಣ ಸರ್ ಆಗ್ಲಿ, ಇವತ್ತವರೆಗೂ ನಾವು ಕೇಳಿರೋದು ಒಂದು ಇಲ್ಲ ಅಂತ ಹೇಳಿಲ್ಲ. ರಾಯಲ್ ಆಗಿ ಸ್ಪೆಂಡ್ ಮಾಡಿದ್ದಾರೆ ಮೂವಿಲಿ. ಅಂಡ್ ನಮ್ ದಿನಕರ್ ಸರ್ ಅಷ್ಟೇ, ಅವ್ರ ವಿಷನ್ನ ನಮ್ಗಳ ಮೂಲಕ ತೋರಿಸಿದಾರೆ. ಅವರು ಅಷ್ಟೇ, ಅವ್ರು ಅನ್ಕೊಂಡಿರೋದು ಬರೋವರೆಗೂ ಬಿಟ್ಟಿಲ್ಲ. ಅಂಡ್ ಮೂವಿಯಲ್ಲಿ ಮಾಡಿರೋ ಪ್ರತಿಯೊಬ್ರು ಆರ್ಟಿಸ್ಟ್ ನಮ್ಮ ಮೂವಿಗೆ ಡೆಡಿಕೇಟ್ ಮಾಡಿದ್ದಾರೆ. ಎವ್ರಿ ಸೆಕೆಂಡ್ ಸಿನಿಮಾ ಬಿಟ್ಟು ಆ, ಬೇರೆ ಏನು ನಾವು ಯೋಚನೆನೂ ಮಾಡಿಲ್ಲ. ಅಷ್ಟು ಹಾನೆಸ್ಟ್ ಆಗಿ ಕೆಲಸ ಮಾಡಿದೀವಿ. ಅಂಡ್ ನೀವೆಲ್ಲರೂ ಅಷ್ಟೇ, ಆಕ್ಚುಲಿ ನೀವು ಎಲ್ಲ ನಮ್ಮ ಪಾರ್ಟ್ ಆಫ್ our family. ಯಾವಾಗ್ಲೂ ಆ, ಜನಕ್ಕೆ ಮತ್ತೆ ಸಿನಿಮಾ ಟೀಮ್ಗೆ ಮಧ್ಯೆ ಇರೋದು ನೀವೇ. So you are the extension, so ಪ್ರೀತಿಯಿಂದ ನಮ್ಮ ಸಿನಿಮಾನ ಎಲ್ರಿಗೂ ತಲುಪಿಸಿ. ಅಂಡ್ ಈಗ ಆಲ್ರೆಡಿ ಮೂರ್ ಸಾಂಗ್ ರಿಲೀಸ್ ಆಗಿದೆ. ಆ, ಟಾಂಗ್ ಟಾಂಗ್ ಆಗಿರ್ಬೋದು, ಆ, ನಾನೇ ಕೃಷ್ಣ ನಾನೇ ಶ್ಯಾಮ್ ಆಗಿರ್ಬೋದು, ಈಗ ಮೊನ್ನೆ ರಿಲೀಸ್ ಆಗಿದೆ ಆಟಮ್ ಬಾಂಬ್ ಸಾಂಗ್ ಆಗಿರ್ಬೋದು. ಮೂರು ತ್ರೀ ಡಿಫ್ರೆಂಟ್ ಜಾನರ್ಸ್. ಮೂರು ಆ, ತುಂಬಾ ಚೆನ್ನಾಗಿ ಪ್ರೀತಿಯಿಂದ ರಿಸೀವ್ ಆಗಿದೆ. ಅಂಡ್ ಟಾಂಗ್ ಟಾಂಗ್ ಸಾಂಗ್ ಅಂತೂ ಆ, ತುಂಬಾನೇ ಹಿಟ್ ಆಗಿದೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿ ಹುಕ್ ಸ್ಟೆಪ್ ವೈರಲ್ ಆಗ್ತಾ ಇದೆ. ಅಂಡ್ ನಮ್ಮ ಸೆಲೆಬ್ರಿಟೀಸ್, ನಮ್ಮ ಇಂಡಸ್ಟ್ರಿಯಲ್ಲಿರೋ ತುಂಬಾ ಜನ ಆರ್ಟಿಸ್ಟ್ ಆಗಿರ್ಬೋದು, ಲೈಕ್ ಅಂಡ್ ಈವನ್ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ತುಂಬಾ ಪ್ರೀತಿಯಿಂದ ಕರೆದು ನನ್ನ ಜೊತೆ ಕೊಲಾಬ್ರೇಷನ್ ಅಲ್ಲಿ ವಿಡಿಯೋಸ್ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೂ ಎಲ್ಲ thanks. And ಯಾವಾಗ್ಲೇ ಡೌನ್ ಆದಾಗ್ಲೂ ನಮ್ ಟೀಮ್ಗೆ ನಿಮ್ನೆಲ್ಲ ಮೀಟ್ ಮಾಡಿದಾಗ ನೀವು ಕೊಡೋ ಲೈಕ್ ಇಲ್ಲ ಆಗತ್ತೆ ಅಂತ ಸಪೋರ್ಟ್ ಮಾಡೋದು ಮಾಡೋದ್ರಿಂದ ನಮ್ಗೊಂದು ಸ್ಪಾರ್ಕ್ ಬರ್ತಾ ಇರೋದು. ಸೊ ಟ್ವೆಂಟಿ ಫೋರ್ತ್ ವರ್ಗೆ ಆ ಸ್ಪಾರ್ಕ್ ಕಂಟಿನ್ಯೂ ಆಗ್ತಾ ಇರ್ಲಿ.